ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿಲ್ಲಿಯಲ್ಲಿ ಏನು ಹೋರಾಟ ನಡೀತು, ರೈತರ ಹೋರಾಟ, ಅದರಲ್ಲಿ ಗೆದ್ದವರು ಸೋಷಿಯಲ್ ಮೀಡಿಯಾದವರು. ಮೇನ್ ಸ್ಟ್ರೀಮ್ ಮೀಡಿಯಾ ಅವರು ತೋರಿಸಲೇ ಇಲ್ಲ. ಈಗ ಮೇನ್ ಸ್ಟ್ರೀಮ್ ಮೀಡಿಯಾದವರು ಅಂಜಿಬಿಟ್ಟಿದ್ದಾರೆ. ಯಾಕಂದರೆ ಸೋಷಿಯಲ್ ಮೀಡಿಯಾದವರು ಭಾಳ ಸ್ಟ್ರಾಂಗ್ ಆಗಿದ್ದಾರೆ. ಇಡೀ ಜಗತ್ತಿಗೆ ಮತ್ತು ಭಾರತ ದೇಶಕ್ಕೆ ತಿಳಿಸ್ಕೊಟ್ಟವ್ರಂದ್ರೆ ಈ ಸೋಷಿಯಲ್ ಮೀಡಿಯಾದವರು, ಯೂಟ್ಯೂಬ್ದವರು, ಟ್ವಿಟರ್ ಹ್ಯಾಂಡಲ್ದವರು ಮತ್ತು ಫೇಸ್ಬುಕ್ದಲ್ಲಿ ಲೈವ್ ಮಾಡಿದವರು. ಇದನ್ನು ಯಾಕೆ ಹೇಳ್ತಾ ಇದ್ದೆ ಅಂದರೆ ಇವತ್ತಿನ ಮುಖ್ಯ ವಿಷಯ ಅದೇ ಇದೆ. ಇಂದಿನ ರಾಜಕಾರಣಿಗಳು ಹೇಗೆ ಸೋಷಿಯಲ್ ಮೀಡಿಯಾ ಉಪಯೋಗಿಸಿಕೊಂಡು ಪ್ರಚಾರ ಪಡಿತಾರಿಂದ ತಿಳಿಸುವುದೇ ಇಂದಿನ ವಿಡಿಯೋದ ಮುಖ್ಯ ಉದ್ದೇಶ ಆಗಿದೆ. ಮತ್ತು ವಾಟ್ಸಪ್ನಲ್ಲಿ, ಟ್ವಿಟರ್ನಲ್ಲಿ, ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಸಕ್ರಿಯರಾಗಿರುವ ಇವರು ಒಂದು ಚಿಲ್ಲರೆ ಸಣ್ಣ ಕೆಲಸ ಮಾಡಿದರೂ ಕೂಡ ದೊಡ್ಡದಾಗಿ ತೋರಿಸ್ತಾ ಇದ್ದಾರೆ. ಈ ನಮ್ಮ ಕಾರ್ಯಕ್ರಮ ಸ್ಪೀಚ ವಿಡಿಯೋ ಪ್ರಸಾರ ಮಾಡಲು ಹೆಚ್ಚು ಹಣ ಕೊಟ್ಟು ಅವರು ಕೆಲವರು ತಮ್ಮ ತಮ್ಮ ಅಂಧಭಕ್ತರನ್ನು ಉಪಯೋಗಿಸಿಕೊಂಡು ಅಭಿಮಾನಿ ಬಳಗವನ್ನು ಕಟ್ಟಿಕೊಂಡು ಇಲ್ಲ ಸಲ್ಲದ ಕೆಲಸಗಳನ್ನು ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಮತ್ತು ಫೇಸ್ಬುಕ್ ಪೇಜ್ ಮಾಡಿಕೊಂಡು ಇಂದಿನ ಯುವ ಪೀಳಿಗೆ ತಿಳಿಸ್ತಾ ಇದ್ದಾರೆ. ಅವರಿಗೆ ಸುಳ್ಳು ಹೇಳ್ತಾ ತಮ್ಮ ವೋಟ್ ಬ್ಯಾಂಕ್ ಭದ್ರಪಡಿಸ್ಕೊತಲೇ ನಡೆದಿದ್ದಾರೆ. ಇದನ್ನು ಎಮ್ ಎಲ್ ಎಗಳು, ಜನಪ್ರತಿನಿಧಿಗಳು ಮಾಡಲಿ, ಆದರೆ ಡೂಪ್ಲಿಕೇಟ್ ವ್ಯವಹಾರ ಮಾಡಿ ಏಕೆ ಪ್ರಸಿದ್ಧಿ ಮಾಡ್ತಾರಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ನನಗೆ ಗೊತ್ತು ನಿಮ್ಮ ಬಳಿ ಉತ್ತರ ಇಲ್ಲ ಅಂತ, ಅವ್ರ ಬಳಿನೂ ಉತ್ತರ ಇಲ್ಲ. ಈಗ ಮುಖ್ಯ ವಿಷಯಕ್ಕೆ ಬರೋದ ಮೊದಲು ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೆಂಟು ಎಮ್ ಎಲ್ ಎಗಳು, ನಾಲ್ಕು ಎಮ್ ಎಲ್ ಸಿಗಳು, ಮಂತ್ರಿಗಳು ಹೇಗೆ ಈ ಸೋಷಿಯಲ್ ಮೀಡಿಯಾ ಉಪಯೋಗಿಸಿಕೊಂಡು ಪ್ರಚಾರ ಮಾಡ್ತಾರೆ ನೋಡೋಣ. ಸ್ನೇಹಿತರೆ, ಇವರು ಟೀಮ್ ಕಟ್ಟಿಕೊಂಡು ತಮ್ಮ ಕಾರ್ಯಕ್ರಮಗಳ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಮತ್ತು ಪ್ರಸಾದವನ್ನು ಅವರಿಗೆ ನೀಡಿ ಟೀಮ್ ಕಟ್ಟಿಕೊಂಡಿದ್ದಾರೆ. ಹಾಗಾದರೆ ಬೆಳಗಾವಿ ಜಿಲ್ಲೆ ಮೊದಲನೇ ಸಾಲಿನಲ್ಲಿ ಯಾರು ಬರ್ತಾರೆ ನೋಡೋಣ. ಮೊದಲನೇ ಸಾಲದಲ್ಲಿ ಪ್ರಚಾರದಲ್ಲಿ ಬಂದು ನಿಲ್ತಾರೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್. ಇವರ ಸೋಷಿಯಲ್ ಮೀಡಿಯಾವನ್ನು ಹ್ಯಾಂಡಲ್ ಈ ಮೊದಲು ಮಾಡ್ತಿದ್ದರು ಮೆಹಬೂಬ್ ಮಕಾಂದಾರ್. ಸಣ್ಣ ಯಾವುದೋ ಕಿರಿಕಾಗಿ ಇವರು ಶಾಸಕರನ್ನು ದೂರಿದ್ದಾರೆ. ಈ ಲಕ್ಷ್ಮೀ ತಾಯಿ ಪ್ರಚಾರವನ್ನು ಈಗ ಸದ್ಯಕ್ಕೆ ಪ್ರಗತಿ ವಾಹಿನಿ ಮಾಡ್ತಾ ಇದೆ. ಒಂದು ಟೀಮ್ ಬೆಂಗಳೂರಿನಲ್ಲಿ ಇಟ್ಟಿರುವ ಹೆಬ್ಬಾಳ್ಕರ್ ಒಂದು ಕಾಮಗಾರಿ ತೆಂಗಿನಕಾಯಿ ಒಡೆದು ಜನರಿಗೆ ಆ ಪ್ರಸಾದ ಹಂಚುವಾಗಲೇ ಆ ದೃಶ್ಯ, ಭಾಷಣ ವಿಡಿಯೋಗಳು ಇಡೀ ರಾಜ್ಯ ತುಂಬೆಲ್ಲ, ಕ್ಷೇತ್ರ ತುಂಬ ಕ್ಷಣಾರ್ಧದಲ್ಲಿ ಪ್ರಚಾರ ಮಾಡ್ತಾರೆ. ಅಷ್ಟು ವೇಗಿದೆ ಅವರು. ಇವರೇ ನಂಬರ್ ಒನ್. ಈಗ ಇವರು ಫೇಸ್ಬುಕ್ ಪೇಜಲ್ಲಿ ಎರಡೂವರೆ ಲಕ್ಷ ಫಾಲೋವರ್ ಹೊಂದಿದ್ದು ಅಲ್ಲದೆ ಐವತ್ತು ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳು ಇವರ ಹೆಸರಿನಲ್ಲೂ ಇನ್ಸ್ಟಾಗ್ರಾಮ್ನಲ್ಲಿದ್ದಾರೆ. ಭಾರಿ ಪ್ರಮಾಣದಲ್ಲಿ ಇವರ ಮಗ ವಾಟ್ಸಪ್ ಗ್ರೂಪ್ನಲ್ಲೂ ಪ್ರಸಾರ ಮಾಡ್ತಾ ಇದ್ದಾರೆ. ಫುಲ್ ಆ್ಯಕ್ಟಿವ್ ಲಕ್ಷ್ಮೀ ಅಕ್ಕ ಅಂತ ಹೇಳ್ಬೋದು. ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್ಸಿನ ಸತೀಶ್ ಜಾರಕಿಹೊಳಿ ಇದ್ದಾರೆ. ಬಿಗ್ ನ್ಯೂಸ್ ಸತೀಶ್ ರಾಮುಲು ಇವರ ಸೋಷಿಯಲ್ ನೆಟ್ವರ್ಕ್ ನೋಡ್ಕೊತಾ ಇದ್ದಾರೆ ಆರೋಪ ಇದೆ.
ನಂಬರ್ ಒನ್ ನ್ಯೂಸ್ ಸೈಯದ್ ಕೂಡ ಇದೇ ಟೀಮಿನ ಪಕ್ಕಾ ಫೋರ್ ಟ್ವೆಂಟಿ ಗಿರಾಕಿ ಅಂತ ಹೇಳ್ಬೋದು. ಸೈಯದ್ನ ಏನು ಕೆಲಸಪ್ಪ ಅಂತಂದ್ರೆ ರಾಜಕಾರಣಿ ಹೊಗಳೋದು, ಅವ್ರ ಕಡೆ ದುಡ್ಡು ಕೆತ್ತೋದು, ಅದು ಒಂದು ಒಂದು ಬೆಸ್ಟ್ ನ್ಯೂಸ ಫಸ್ಟ್ ನ್ಯೂಸ್ ಅಂತ ನಾವು ಇರಲಿ. ಫೇಸ್ಬುಕ್ನಲ್ಲೂ ಸತೀಶ್ ಜಾರಕಿಹೊಳಿ ಒಂದೂವರೆ ಲಕ್ಷ ಫಾಲೋವರ್ಗಳಿದ್ದು ಉದಯನಾಡು ವೆಬ್ ಪೋರ್ಟಲ್ ಮುನ್ನಾ ಬಾಗ್ವಾನ್ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಪ್ರಸಾರಕ ಹೊಣೆಯನ್ನು ಹೊತ್ಕೊಂಡಿದ್ದಾರೆ. ಮತ್ತು ಬೆಳಗಾವಿ ದಕ್ಷಿಣ ಕ್ಷೇತ್ರದ ಅಭಯ್ ಪಾಟೀಲ್ ಅವರು, ಉತ್ತರ ಕ್ಷೇತ್ರದ ಅನಿಲ್ ಬೆನಕೆ ಅವರು ಕೂಡ ಫೇಸ್ಬುಕ್ ಪೇಜ್ ಹೊಂದಿದ್ದಾರೆ, ಆಕ್ಟಿವ್ ಇದ್ದಾರೆ ಇವರು. ಕಳೆದ ಬಾರಿ ಉತ್ತರ ಕ್ಷೇತ್ರದ ಕಾಂಗ್ರೆಸ್ಸಿಂದ ಸೋತ ಅಭ್ಯರ್ಥಿ ಫಿರೋಜ್ ಸೇಠ, ರಮೇಶ್ ಕುರ್ಚಿ ಇನ್ ಆಕ್ಟಿವ್ ಇದ್ದಾರೆ, ಆಕ್ಟಿವ್ ಇಲ್ಲ ಇಲ್ಲ ಇವರು. ಇನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ರಮೇಶ್ ಜಾರಕಿಹೊಳಿ ಅವರು ಕೂಡ ಫೇಸ್ಬುಕ್ ಪೇಜ್ನಲ್ಲಿದ್ದು ಇವರ ಮಗ ಸಂತೋಷ್ ಜಾರಕಿಹೊಳಿ ಲಕ್ಷ್ಮೀ ನ್ಯೂಸ್ ಯೂಟ್ಯೂಬ್ನಲ್ಲಿ ತಂದೆಯ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಅಭಿಮಾನಿ ಬಳಗ ಸಹಿತ ಇವರು ಹೊಂದಿದ್ದಾರೆ. ಅಲ್ಲದೆ ಗೌರ್ಮೆಂಟ್ ಮಾಧ್ಯಮ ವಕ್ತಾರನು ಕೂಡ ಪ್ರಚಾರದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಸರ್ಕಾರದ ನಿಯಮದಲ್ಲಿ ಇದೆ. ಸ್ನೇಹಿತರೆ, ಇವೆಲ್ಲರಲ್ಲೂ ಕೂಡ ಪ್ರಚಾರ ಪ್ರಿಯರೆಂದೇ ಹೇಳಬೇಕಾಗ್ತದೆ. ಇರಲಿ, ಇನ್ನೊಬ್ಬ ಬಿ ಜೆ ಪಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ತಮ್ಮ ಹೆಸರಿನಲ್ಲಿ ಅಭಿಮಾನಿ ಬಳಗವನ್ನು ಮಾಡಿಕೊಂಡಿದ್ದಾರೆ. ಎಲ್ಲ ವೆಬ್ಗಳಿಗೆ, ಯೂಟ್ಯೂಬ್ಗಳಿಗೆ ಹಣ ನೀಡಿ ಪ್ರಚಾರ ಮಾಡಿಕೊಡ್ತಾ ಬಾಲಚಂದ್ ತಮ್ಮ ಗೋಕಾಕಿನ ಎನ್ ಎಫ್ ಸಿಯಿಂದಲೇ ವ್ಯವಹಾರ ನಡೆಸ್ತಾ ಇದ್ದಾರೆ. ಎಲ್ಲ ಇಲ್ಲಿಂದನೇ ಪ್ರಚಾರ ಆಗ್ತವೆ, ಫೋಟೋ ಆಗಲಿ ಅಥವಾ ಯೂಟ್ಯೂಬ್ ಆಗಲಿ ಎಲ್ಲ ಇಲ್ಲಿಂದನೇ ಹೋಗ್ತವೆ. ಇನ್ನು ಕಾಂಗ್ರೆಸ್ಸಿನ ಬಗ್ಗೆ ಏನು ಹೇಳೋದನ್ನೇ ಬೇಡ. ಯಾಕಂದರೆ ಕಾಂಗ್ರೆಸ್ನಲ್ಲಿ ಇನ್ಆ್ಯಕ್ಟಿವ್ ಅಂತಂದರೆ ಎ ಬಿ ಪಾಟೀಲರು, ಬಾಳಾಸಾಹೇಬ್ ವಡ್ರ, ಎಸ್ ಸಿ ಮಾಳಿಗೆ, ಮಹಾಂತೇಶ್ ಕೌಜಲಗಿ, ಕಲ್ಲಪ್ಪ ಮಗೇನವರ, ಪ್ರಕಾಶ್ ಹುಕ್ಕೇರಿ, ಶ್ಯಾಮ್ ಘಾಟ್ಗೆ ಅವರು ಎಲ್ಲಿಯೂ ಸೋಷಿಯಲ್ ನೆಟ್ವರ್ಕ್ದಲ್ಲಿ ಕಾಣಸಿಗೋದೇ ಇಲ್ಲ. ಆದರೆ ಇಲ್ಲಿ ಗಣೇಶ್ ಹುಕ್ಕೇರಿ ಮಾತ್ರ ಆ್ಯಕ್ಟಿವ್ ಇದ್ದಾರೆ. ಚಿಕ್ಕೋಡಿಯನ್ನ ಆರ್ ಸಿ ಬಿ ಚಾನಲ್ ಮತ್ತು ತಮ್ಮ ಫೇಸ್ಬುಕ್ ಪೇಜ್ನಲ್ಲಿ ಹದಿನಾರು ಸಾವಿರಕ್ಕಿಂತ ಹೆಚ್ಚು ಅಭಿಮಾನಿಗಳನ್ನು ಹೊಂದಿದ್ದು ಇಲ್ಲಿಂದಲೂ ಕಾರ್ಯಕ್ರಮ ಪ್ರಸಾರ ಮಾಡಿಕೊಳ್ತಿದ್ದಾರೆ. ಕೆಲಸ ಕಡಿಮೆ, ಪ್ರಚಾರ ಹೆಚ್ಚು. ತಂದೆ ಅಂತ ಮಗ ಅಲ್ಲ, ತಂದೆ ಕೆಲಸ ಬೇಕು, ಮಗನಿಗೆ ಪ್ರಚಾರ ಬೇಕು. ಇದು ಚಿಕ್ಕೋಡಿಯಲ್ಲಿ ನಡೆದಿದೆ. ಎಂ ಪಿ ಅಣ್ಣಾ ಸಾಬ್ ಜೊಲ್ಲೆ ಮತ್ತು ಮಂತ್ರಿ ಶಶಿಕಲಾ ಜೊಲ್ಲೆ ಫೇಸ್ಬುಕ್ ಪೇಜ ಹೊಂದಿದ್ದರು ಪುಕ್ಕಟ್ಟೆ ಪ್ರಚಾರ ಆಗಲಿ ಅಂತಾನೆ ಸುಮ್ಮನಿದ್ದಾರೆ. ಮಿಯಾಲಾಲ್ ಕಿಲೇದಾರ್ ಎಂಬುವರು ಇವರ ದಿನದ ಅಪ್ಡೇಟ್ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೋತಾ ಇದ್ದಾರೆ. ಮತ್ತು ಪ್ರಭಾಕರ್ ಕೋರೆ ಆಕ್ಟಿವ್ ಇಲ್ಲ, ಆಗಾಗ ವೇಣುಗ್ರಾಮದಲ್ಲಿ ಪುಕ್ಕಟ್ಟೆ ಪ್ರಚಾರ ಮಾಡ್ಕೋತಾ ಇದ್ದಾರೆ. ಯಾವನಿಗೆ ಈ ಮಾಶ ಹಣ ನೀಡೋದಿಲ್ಲ, ಪುಕ್ಕಟ್ಟೆ ಪ್ರಚಾರಕ್ಕೆ ಮಾತ್ರ ಇವರಿಗೆ ಬೇಕು. ಪುಕ್ಕಟ್ಟೆ ಚೆಂಬು ಅಂತ ಹೇಳ್ಬೋದು ನೀವು. Kudachi B J P M L A P Raju full active ಇದ್ದಾರೆ, ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲೇ ಇರ್ತಾರೆ ಇವರು. ಪಿ ರಾಜು ಇದ್ದಂಗೈತಿ, ಕೆಲಸ ಕಡಿಮೆ, ಪ್ರಚಾರ ಹೆಚ್ಚು. ಒಟ್ಟ ಪ್ರಚಾರನ ಇವ್ರಿಗೆ ಬೇಕು. ಒಂದು ದಿನ ಸುಳ್ಳು ಹೇಳಿ ಆದರೂ ಪೋಸ್ಟ್ ಮಾಡಿ ಭೂಪ ಮಲಗ್ತಾನೆ. ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ ಇನ್ಆ್ಯಕ್ಟಿವ್ ಇದ್ದಾರೆ, ಇಲ್ಲ ಇಲ್ಲ. ಕಾಂಗ್ರೆಸ್ಸಿನ ಅಶೋಕ್ ಪಟ್ಟಣ್ ಮಾತ್ರ ಫೇಸ್ಬುಕ್ ಪೇಜ್ನಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಜಡ್ ಪಿ ಅಧ್ಯಕ್ಷ ಐಹೊಳೆ ತಮ್ಮ ಭಾರತ ವೈಭವ ಪತ್ರಿಕೆ ಮತ್ತು ಯೂಟ್ಯೂಬ್ನಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಇವರ ಪತಿ ಪ್ರಶಾಂತ್ ಐಹೊಳೆ ಆ್ಯಕ್ಟಿವ್ ಇದ್ದು ಹೆಂಡತಿ ಭಾಷಣ ತಮ್ಮ ಯೂಟ್ಯೂಬ್ನಲ್ಲಿ ಪತ್ರಿಕೆಗಳಲ್ಲಿ ಪ್ರಕಟಿಸ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಲಕ್ಷ್ಮಣ ಸವದಿ ಅಭಿಮಾನಿ ಬಳಗ ಇದೆ. ಆದರೆ ಶ್ರೀಮಂತ್ ಪಾಟೀಲ್ ಮತ್ತು ಕುಮಟಳ್ಳಿ ಶಾಸಕರು ಆ್ಯಕ್ಟಿವ್ ಇಲ್ಲವೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮೈನಸ್ ಶಾಸಕರು ಅಂತ ಹೇಳ್ಬೋದು ಇವರು. ಇನ್ನು ಖಾನಾಪುರ ಶಾಸಕ ಅಂಜಲಿ ನಿಂಬಾಳ್ಕರ್ ಫುಲ್ ಆ್ಯಕ್ಟಿವ್ ಇಲ್ಲದೇ ಇದ್ದರೂ ಕೂಡ ಫೇಸ್ಬುಕ್ ಪೇಜ್ ಇದ್ದಾರೆ, ಅಭಿಮಾನಿ ಬಳಗವನ್ನು ಇವರು ಹೊಂದಿದ್ದಾರೆ ಖಾನಾಪುರದಲ್ಲಿ. ಉಮೇಶ್ ಕತ್ತಿ ಇನ್ಆ್ಯಕ್ಟಿವ್ ಇದ್ದರೂ ಕೂಡ ರಮೇಶ್ ಕತ್ತಿ ಅಭಿಮಾನಿ ಬಳಗವನ್ನು ಮಾಡಿಕೊಂಡಿದ್ದಾರೆ. ಅಲ್ಲದೆ ಹುಕ್ಕೇರಿಯಲ್ಲಿನ ಸತ್ಯಂ ಟಿ ವಿ ಕೂಡ ಇವರ ಪ್ರಚಾರದಲ್ಲಿ ತೊಡಗಿದೆ. ಆ್ಯಕ್ಟಿವ್ ಅಂತ ಹೇಳ್ಬೋದು. ಅನ್ನ ಮಲಗಿದ್ದರೆ ತಮ್ಮ ಜಾಗೃತಿ ಇದ್ದಾನೆ ಅಂತ ಹೇಳ್ಬೋದು. ವೀಕ್ಷಕರೇ, ಪುಕ್ಕಟ್ಟೆ ಪ್ರಚಾರ ಮಾಡಿದರೆ ಮಾತ್ರ ಖುಷಿಯಾಗುವ ಗಿರಾಕಿಗಳು ಹೆಚ್ಚು. ದುಡ್ಡು ಕೊಡದೆ ಪ್ರಚಾರ ಆಗಬೇಕೆಂದು ಬಯಸೋರು ದೊಡ್ಡ ಲಿಸ್ಟೇ ನಮ್ಮ ಹತ್ರ ಇದೆ. ಈಗ ಆ ವಿಷಯ ಬೇಡ, ಅಗತ್ಯ ಅನಿಸಿದರೆ ಆ ಲಿಸ್ಟ ಬಿಡುಗಡೆ ನಾವು ಮಾಡ್ತೇವೆ. ಕಾಮೆಂಟ್ ಮಾಡಿ ತಿಳಿಸ್ರಿ, ಯಾರು ಪುಕ್ಕಟ್ ಲಿಸ್ಟ್ದಲ್ಲಿದ್ದಾರೆ ಅವ್ರು ತಿಳಿಸ್ರಿ ನಮಗೆ, ನಾವು ಮಾಡ್ತೇವೆ. ಇನ್ನು ಆನಂದ್ ಮಾಮನಿ ಶಾಸಕರು ಫೇಸ್ಬುಕ್ ಪೇಜ್ ಹೊಂದಿದ್ದರು ಅಷ್ಟಕ್ಕಷ್ಟೇ. ಅಮರ್ ಸಿಂಗ್ ಪಾಟೀಲ್ ಕೂಡ ಇನ್ಆ್ಯಕ್ಟಿವ್ ಇದ್ದಾರೆ ಅಂತ ಹೇಳ್ಬೋದು. ಹತ್ತು ವರ್ಷದ ಹಿಂದಿದ್ದಂಥ ಫೋಟೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಗೆ ಇದೆ, ಅದು ಬದಲಾವಣೆ ಇಲ್ಲ, ಅವರು ಅಭಿಮಾನಿ ಬಳಗನೂ ಇಲ್ಲ. ಇವ್ರ ಹಿಂದೆ ಪ್ರಚಾರ ತಂತ್ರ ಇಲ್ಲವೇ ಇಲ್ಲ, ಪ್ರಚಾರದಿಂದ ಭಾಳ ದೂರ ಇದ್ದಾರೆ ಅವರು. ಇದೇ ರೀತಿ Vivekrao Patil M L C ಅವರು ಕೂಡ ಮತ್ತು ಪ್ರತಾಪ್ರಾವ್ ಪಾಟೀಲ್ ಇದ್ದರೂ ಕೂಡ ರಾಯಬಾಗ್ ತಾಲೂಕು ಮಾತ್ರ ಸೀಮಿತ ಆಗಿದ್ದಾರೆ. ಮತ್ತು ಎಂ ಪಿ ಕಡಾಡಿ ಫೇಸ್ಬುಕ್ ಪೇಜ್ ಹೊಂದಿದ್ದಾರೆ. ಒಟ್ಟಾರೆ ಹೇಳಬೇಕಂದ್ರೆ ಕಾಂಗ್ರೆಸ್ನ ಹಾಲಿ ಹಾಲಿ ಮಾಜಿ ಶಾಸಕರು ಇನ್ಆ್ಯಕ್ಟಿವ್ ಅಂತ ಹೇಳ್ಬೋದು. ಬಿ ಜೆ ಪಿಲಿ ಶಾಸಕರು ಶೇಕಡ ತೊಂಬತ್ತರಷ್ಟು ಸೋಷಿಯಲ್ ಮೀಡಿಯಾದ ಆ್ಯಕ್ಟಿವ್ ಇದ್ದಾರೆ. ಸುಳ್ಳು ಬಂಡವಾಳ ಇವ್ರ ಬಳಿ ಇದ್ದರೂ ಕೂಡ ಪ್ರಚಾರದಲ್ಲಿ ಮುಂದಿದ್ದಾರೆ. ಜನರಿಗೆ ಇದೇ ಬಯಸುತ್ತಾರೆ, ಸತ್ಯ ಜನ ಬೇಕಾಗಿಲ್ಲ. ಇನ್ನು ಬೆಳಗಾವಿ ಜಿಲ್ಲಾ ಜೆ ಡಿ ಎಸ್ ಬಗ್ಗೆ ಏನು ಹೇಳೋದನ್ನೇ ಬೇಡ, ಇವ್ರ ಬಗ್ಗೆ ಕಡಿಮೆ ಮಾಡಿದಷ್ಟು ಭಾಳ ಕಡಿಮೆ ಅದು. ಇನ್ನು ಜೆ ಡಿ ಎಸ್ ಪಕ್ಷದ ಕಡೆಗೆ ಬರೋದಾದರೆ ಗೋಕಾಕ್ ತಾಲೂಕಿನ ಅಶೋಕ್ ಪೂಜಾರಿ ಆಲ್ ಅಬೌಟ್ ಗೋಕಾಕ್ ಅಂತ ಸುಮ್ಮನೆ ಇದ್ದಾರೆ. ನಮ್ಮ ಹತ್ರ ಸಂದರ್ಶನ ಮಾಡಿದ್ರೆ ಅದೇ ಪ್ರಚಾರ ಅಂತ ಮತ್ತೆ ಮಾಡ್ಕೋತಾರೆ. ಮತ್ತು ಬೆಳಗಾವಿಯಲ್ಲಿ ಆಗ ಪ್ರೆಸ್ ಮೀಟ್ ಮಾಡಿ ತಮ್ಮ ಪ್ರಚಾರ ಜೀವಂತ ಇರಲಿ, ತಮ್ಮ ಹೆಸರಂತ ಬಯಸ್ ಬಯಸ್ತಾ ಇದ್ದಾರೆ. ಉಳಿದ ಜೆ ಡಿ ಎಸ್ ಪಕ್ಷದ ಜಿಲ್ಲಾ ಮುಖಂಡರು ಫೈಜುಲ್ ಮಾಡವಾಲಿ ಅವರಿಂದ ಹಿಡ್ಕೊಂಡು ಗೋಕಾಕ್ ವಕೀಲ್ ತನಕ ಇನ್ಆ್ಯಕ್ಟಿವ್ ಇದ್ದಾರೆ ಅಂತ ಹೇಳ್ಬೋದು. ಇಲೆಕ್ಷನ್ ಬಂದಾಗ ಸ್ವಲ್ಪ ಜೀವಂತಿದ್ದಂತೆ ನಾಟಕ ಮಾಡೋರೇ ಹೆಚ್ಚಾಗಿದ್ದಾರೆ ಈ ಜೆ ಡಿ ಎಸ್ ಪಕ್ಷದಲ್ಲಿ. ಮತ್ತು ಜೆ ಡಿ ಎಸ್ ಪಕ್ಷದ ಹಿಂದಿನ ಶಾಸ ಹಿಂದಿನ ಸ್ಪರ್ಧಾಳು ಬೆಳಗಾವಿ ಗ್ರಾಮೀಣದು ಶಿವನಗೌಡ ಪಾಟೀಲ ಅಂಥವ್ರು ಜೆ ಡಿ ಎಸ್ನಲ್ಲಿ ಹೆಚ್ಚಾಗಿದ್ದಾರೆ. ಜೆ ಡಿ ಎಸ್ ಪಕ್ಷದ ಕೆಲಸ ಬೇಡ, ಟಿಕೆಟ್ ಮಾತ್ರ ಬೇಕು, ಇಂಥವ್ರು ಜೆ ಡಿ ಎಸ್ನಲ್ಲಿ ಹೆಚ್ಚು. ದೇವೇಗೌಡರು ಕುಮಾರಸ್ವಾಮಿ ಇದನ್ನು ಗಮನಿಸಬೇಕು. ಇನ್ನು Bailhongal ex M L A ಹಾಲಿ ಕಾಡಾ ಅಧ್ಯಕ್ಷ ಕೆ ಎಲ್ ಎ ನಿರ್ದೇಶಕರಾದ ಶ್ರೀಮಾನ್ ವಿಶ್ವನಾಥ್ ಪಾಟೀಲ್ ಕೂಡ ಇನ್ಆ್ಯಕ್ಟಿವ್ ಅಂತ ಹೇಳ್ಬೋದು. ಎಕ್ಸ್ ಎಮ್ ಎಲ್ ಎಗಳಾದ ವೀರ್ಕುಮಾರ ಪಾಟೀಲ, ಕಾಕಾ ಪಾಟೀಲ, ಸುಭಾಷ್ ಜೋಶಿ ಸೇರಿದಂತೆ ನಲವತ್ತೇಳು T P Z P Congress ಮಾಜಿ ಹಾಜಿ ಜನಪ್ರತಿನಿಧಿಗಳು ಇನ್ಆ್ಯಕ್ಟಿವ್ ಇದ್ದಾರೆ. ಆ್ಯಕ್ಟಿವ್ನೇ ಇಲ್ಲ ಇವರು. ಎಲೆಕ್ಷನ್ ಆರು ತಿಂಗಳಿದ್ದಾಗ ಆ್ಯಕ್ಟಿವ್ ಆಗ್ತಾರೆ, ನಂತರ ಗಾಯಬಾಗಿಬಿಡ್ತಾರೆ. ಒಟ್ಟಾರೆ ಕೊನೆಯದಾಗಿ ಈ ವಿಡಿಯೋ ಮುಖ್ಯ ಉದ್ದೇಶ ಏನಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರಿದ್ದಾರೆ ಎಂಬುದು ತಿಳಿಸ್ಬೇಕಿತ್ತು ಅಷ್ಟೇ. ಮತ್ತು ಯಾರ್ಯಾರು ಬಿಟ್ಟು ಹೋಗಿದ್ದಾರೆ ಅವ್ರು ನೀವು ಕಾಮೆಂಟ್ ಮಾಡಿ ತಿಳಿಸ್ಬೋದು. ಅವ್ರ ಹೆಸರು ಮುಂದಿನ ಎಪಿಸೋಡಲ್ಲಿ ತಗೋತೇವೆ. ನಮಸ್ಕಾರ.